ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ 17. ಪುರಭವನದ ಆವರಣದಲ್ಲಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ mysuru, ವಿಶೇಷ ಚೇತನರ ಸ್ವಸಹಾಯ ಸಂಘಗಳು ಹಾಗೂ ಸಮುದಾಯದ ಸಂಘ ಸಂಸ್ಥೆಗಳ ಸಹಭಾಗಿತ್ವದೊಂದಿಗೆ ಅಂತಾರಾಷ್ಟ್ರೀಯ ವಿಶೇಷ ಚೇತನರ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ವಿಕಲಚೇತನರ ಕಲ್ಯಾಣಾಧಿಕಾರಿಗಳಾದ ಶಂಕರೇಗೌಡ, ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ನಿರ್ದೇಶಕರಾದ ಶ್ರೀಮತಿ ಎಸ್.ಆರ್. ದೀಪಶ್ರೀ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ತಿಬ್ಬಯ್ಯ, ಪೊಲೀಸ್ ಇಲಾಖೆ ಹೆಡ್ ಕಾನ್ಸ್ಟೇಬಲ್ ಕೆಬಿ ರಾಜೇಂದ್ರ, ಯುವರಾಜ ಸಿಲ್ಕ್ ಮಾಲೀಕರಾದ ಯುವರಾಜ, ಡಾಕ್ಟರ್ ಟಿಎಂ ಮಾಲಾ ಮತ್ತಿತರರು ಉಪಸ್ಥಿತರಿದ್ದರು.
ಚೇತನರ ದಿನಾಚರಣೆಯನ್ನ ಸಮಗ್ರ ಮತ್ತು ಸುಸ್ಥಿರ ಭವಿಷ್ಯಕ್ಕಾಗಿ ವಿಕಲಚೇತನ ವ್ಯಕ್ತಿಗಳಲ್ಲಿ ನಾಯಕತ್ವವನ್ನು ಉತ್ತೇಜನ ಮಾಡುವ ಒಂದು ಘೋಷವಾಕ್ಯದೊಂದಿಗೆ ನಾವು ಈ ವರ್ಷ ವಿಶ್ವ ವಿಶೇಷ ಚೇತನರ ದಿನಾಚರಣೆಯನ್ನ ಪ್ರತಿ ವರ್ಷದಂತೆ ಡಿಸೆಂಬರ್ 3ರಂದು ಆಚರಣೆ ಮಾಡಲಾಗ್ತಾ ಇದೆ. ಈ ತಿಂಗಳೆಲ್ಲವೂ ಕೂಡ ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ. ಇಡೀ mysuru ಜಿಲ್ಲೆಯಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಒಂದು ಸಹಕಾರದೊಂದಿಗೆ ತಾಲೂಕಾ ಹಂತಗಳಲ್ಲಿ ಇರಬಹುದು, ಜಿಲ್ಲಾ ಹಂತಗಳಲ್ಲಿ ಇರಬಹುದು, ನಮ್ಮ ರಾಜ್ಯ ಹಂತದಲ್ಲಿ ಕೂಡ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಮ್ಮ ವಿಶೇಷ ಚೇತನರಿಗೆ ಏನೆಲ್ಲ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳಿವೆ ಅವುಗಳನ್ನ ಪ್ರಚಾರ ಮಾಡುವುದರ ಜೊತೆಗೆ RPWD Act 2016 ಪ್ರಕಾರ 21 ವಿಧದ ನ್ಯೂನತೆಗಳ ಮಾಹಿತಿಯನ್ನು ವಿತರಣೆ ಮಾಡುವಂಥದ್ದು, ಸಮಾಜಕ್ಕೆ ತಿಳಿಸಿಕೊಡುವಂಥದ್ದು, ಅದೇ ರೀತಿಯಾಗಿ ವಿಶೇಷ ಚೇತನರಿಗಾಗಿ ಸಾಂಸ್ಕೃತಿಕ ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜನೆ ಮಾಡುವಂಥದ್ದು, ನಮ್ಮ ಕಾನೂನು ಸೇವಾ ಪ್ರಾಧಿಕಾರದ ಮೂಲಕ ವಿಶೇಷ ಚೇತನರ ಒಂದು ಹಕ್ಕುಗಳು, ಕರ್ತವ್ಯಗಳ ಬಗ್ಗೆ ಅವರಿಗೆ ಮನವರಿಕೆ ಮಾಡಿಕೊಡುವಂಥದ್ದು, ಈ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಜಿಲ್ಲಾ ಹಂತದಲ್ಲಿ ಮತ್ತೆ ತಾಲೂಕು ಹಂತದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳ ಒಂದು ಉಸ್ತುವಾರಿಯನ್ನ ಮುಖ್ಯವಾಗಿ ಎಲ್ಲ ಸ್ವಸಹಾಯ ಸಂಘಗಳ ಮುಖಾಂತರ, ವಿವಿಧ ವೇದಿಕೆಗಳ ಮುಖಾಂತರ, ಒಕ್ಕೂಟಗಳ ಮೂಲಕ ಹಾಗೂ ನಮ್ಮ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳ ಮೂಲಕ ಹಾಗೂ ಇತರ ಎಲ್ಲ ಇಲಾಖೆಗಳ ಸಹಯೋಗದಲ್ಲಿ ನಾವು ಇವರನ್ನ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ವಿಶೇಷ ಚೇತನ ಮಕ್ಕಳಿಗೆ ನಮ್ಮ ಸಮಾಜದಲ್ಲಿ ಅವರು ಕೂಡ ಸಮಾಜದ ಮುಖ್ಯವಾಹಿನಿಗೆ ಸಂಪೂರ್ಣವಾಗಿ ಒಳಗೊಳ್ಳುವಿಕೆಯನ್ನ ನಾವು ಕಾಣಬೇಕಾಗಿದೆ. ಅವರಿಗೆ ಅವಕಾಶಗಳನ್ನ ಒದಗಿಸಿಕೊಡ್ಬೇಕಾಗಿದೆ. ಆ ಅವಕಾಶಗಳ ಮೂಲಕ ಅವರು ಕೂಡ ಸಮಾಜದ ಮುಖ್ಯವಾಹಿನಿಗೆ ಬಂದು ಸ್ವಾವಲಂಬನ ಜೀವನವನ್ನು ಕಟ್ಟಿಕೊಳ್ಳಬೇಕಾಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರ, ಇಲಾಖೆ, ಸಮುದಾಯ, ಜವಾಬ್ದಾರಿಯುತವಾದ ಪ್ರಜ್ಞಾವಂತ ನಾಗರಿಕರು ನಾವು ನೀವೆಲ್ಲ ಒಟ್ಟಿಗೆ ಸೇರಿಕೊಂಡು ಅವರಿಗೆ ಇರುವಂತಹ ಅವಕಾಶಗಳನ್ನ ಒದಗಿಸಿಕೊಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಶಾಲೆಗಳ ಪರಿಚಯ ಇರಲಿಲ್ಲ. ಹಾಗಾಗಿ ಅವರು ನನ್ನ ಮನೇಲೆ ಇರಿಸ್ಕೊಂಡಿದ್ರು. ಆಮೇಲೆ ನಾನು ಓದ್ತೀನಿ ಅಂತ ಕೇಳಿದಾಗ ಅವರಿಗೆ ಪಾಪ ಗೊತ್ತಿರ್ಲಿಲ್ಲ ಓದೋದು ಓದ್ಸೋದು ಹೇಗೆ ಅಂತ. ಆದ್ರೆ ನಮ್ಮ ಅಕ್ಕಂದಿರು ಅವರು ಪಾಪ ಸಪೋರ್ಟಿವ್ ಆಗಿ, ಆಯ್ತು ನೀನ್ ಏನ್ ಮಾಡ್ತೀಯಾ ಮಾಡು, ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ 1ನೇ ಕ್ಲಾಸಿಂದ ನಾನು ಓದಿರ್ಲಿಲ್ಲ. ಆದ್ರಿಂದ SSLC ಪರೀಕ್ಷೆ ತೆಗೆದುಕೊಳ್ಬೇಕಾದಾಗ ನನ್ನೊಳಗೆ ನನಗೆ ಧೈರ್ಯನೂ ಇತ್ತು, ಸ್ವಲ್ಪ ಭಯನೂ ಇತ್ತು, ಹೇಗ್ ಮಾಡೋದು ಅಂತ. ನನ್ನ ಅಕ್ಕಪಕ್ಕದವರು, ನನ್ನ ರಿಲೇಟಿವ್ಸು ಎಲ್ಲರಿಗೂ ನಾನು ಕೇಳಿದಾಗ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಓದಿರೋರೇನೆ SSLC complete ಮಾಡಿಲ್ಲ, ನೀನ್ ಹೇಗ್ ಮಾಡ್ತೀಯಾ ಅಂತ ಹೇಳ್ತಾ ಇದ್ರು. ಆದ್ರೆ ನನ್ಗೆ ಅದು ಕೂಡ ಒಂದು ಇನ್ಸ್ಪೈರ್ ಅಂತಾನೆ ಹೇಳ್ಬೇಕು. ನಾನು ಇಲ್ಲ, ನಾನು ಮಾಡ್ತೀನಿ ಅಂತ ಹೇಳಿ ನನಗೆ ನಾನು ಪ್ರಯತ್ನ ಪಟ್ಟೆ. ಪ್ರಥಮ ದರ್ಜೆಯಲ್ಲಿ ಆ SSLC ಪರೀಕ್ಷೆಯನ್ನ ಪಾಸ್ ಮಾಡಿದೆ. ನನ್ನ ಒಂದು ವಿದ್ಯಾಭ್ಯಾಸದ ಪ್ರಯಾಣ ಅಲ್ಲಿಂದ ಶುರುವಾಯಿತು. ಅಲ್ಲಿಂದ ನಿರಂತರವಾಗಿ ನಾನು ಓದ್ಕೊಂಡು ಬಂದೆ. ಅಂದ್ರೆ ಪ್ರಥಮ PUCನ ನಾನು ಕಾಲೇಜಿಗೆ ಹೋಗೋದಕ್ಕೆ ಶುರು ಮಾಡಿದೆ. ಫಸ್ಟು ನಾನು ಬಿಸಿಲಂದ್ರೆ ಏನು ಅಂತಾನೆ ನೋಡ್ದು ಬೆಳೆದಿರೋಳು ನಾನು. ಕಾಲೇಜಿಗೆ ಸೇರ್ಕೊಂಡಾಗ ಹೊರಗಡೆ ಪ್ರಪಂಚ ಹೇಗಿರುತ್ತೆ ಏನು ಅಂತ ಏನೂ ಗೊತ್ತಿಲ್ಲ. ಅದಕ್ಕೆ ಸುಮಾರಷ್ಟು ಸಮಸ್ಯೆಗಳು ಎದುರಾಯ್ತು. ಆದ್ರೆ ಎಲ್ಲರೂ ತುಂಬಾನೇ ಚೆನ್ನಾಗಿ ಸಪೋರ್ಟಿವ್ ಆಗಿದ್ರು. ಫ್ರೆಂಡ್ಸ್ ಎಲ್ಲ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡಿದ್ರು. ಹಾಗಾಗಿ ನಾನು ಇವತ್ತು ಇಷ್ಟು ವಿದ್ಯಾಭ್ಯಾಸನ ಪಡ್ಕೊಳ್ಳೋದಕ್ಕಾಯ್ತು.
ಕೆಲಸವನ್ನ ಒಂದು 10 ವರ್ಷದ ನಂತರದಲ್ಲಿ ಅವರೇ ಮಾಡ್ಕೋತಾರೆ. ಈ ಮಕ್ಕಳಿಗೆ ಕೊನೆವರೆಗೂ ಕೂಡ ಒಂದು ಕೇರ್ ಅಟೆನ್ಷನ್ ಕಡ್ಡಾಯವಾಗಿ ಬೇಕು. ಸೊ ಅಂಥ ಮಕ್ಕಳಿಗೆ ಏನು ಮಾಡೋಕ್ಕಾಗಲ್ಲ, ಅದು ಅನಿವಾರ್ಯ. ಸೊ ತಮ್ಮ ಕೇರ್ ಪ್ರೊಟೆಕ್ಷನ್ ಕೊಡಲೇಬೇಕಾಗುತ್ತೆ. ಸೊ ಇಲ್ಲ ಅಂದರೆ ಅವರು ಸ್ವತಂತ್ರವಾಗಿ ಅಥವಾ ಇಂಡಿಪೆಂಡೆಂಟ್ ಆಗಿ ಜೀವನ ಮಾಡಲಿಕ್ಕೆ ಕಷ್ಟ ಆಗುತ್ತೆ.
ಇದೆ. ಒಂದು 5 ನಿಮಿಷಗಳ ಕಾಲ ನನ್ನ ಏನು ಅನಿಸಿಕೆಗಳನ್ನ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಡಿಸೆಂಬರ್ 3ನೇ ತಾರೀಕು ವಿಶ್ವ ವಿಶೇಷ ಚೇತನರ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ನಿಮ್ಗೆಲ್ಲ ಅನ್ನಿಸ್ಬೋದು, 3ನೇ ತಾರೀಕು ಆಲ್ರೆಡಿ mysuru ಲ್ಲಿ ನಡೀತು, ಆದ್ರೂ ಕೂಡ ಇವತ್ತು ಯಾಕೆ ಮತ್ತೆ ಇದನ್ನ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಅನ್ನೋ ತರದಲ್ಲಿ ಅನ್ಸ್ಬೋದು. ಈಗ 3ನೇ ತಾರೀಕು ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ನಡೀತು. ಈ ಇಡೀ ತಿಂಗಳಲ್ಲಿ ಬೇರೆ ಬೇರೆ ತಾಲೂಕುಗಳಲ್ಲಿ ಸುಮಾರು ಸಂಘಗಳು ಏನಿದೆ ಅವರೆಲ್ಲ ಸೇರ್ಕೊಂಡು ಅವರವರ ತಾಲೂಕಿನ ಮಟ್ಟದಲ್ಲಿ ಒಂದು ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಇದು ಒಂಥರ ಗಣೇಶನ ಹಬ್ಬದ ತರ. ಅವರವರ ಜಾಗದಲ್ಲಿ ಒಂದು ಗಣೇಶನ ಮೂರ್ತಿಯನ್ನ ಕೂರಿಸಿ ಅವರವ್ರಿಗೆ ಬೇಕಾದಂಗೆ ಒಂದು ಸಂಭ್ರಮ ಪಡೋ ಹಾಗೆ ಈ ದಿನವನ್ನ ಪ್ರತಿಯೊಂದು ತಾಲೂಕಲ್ಲೂ ಕೂಡ ಸಂಘ ಸಂಸ್ಥೆಗಳು ಎಲ್ಲ ಸೇರಿ ಸಂಭ್ರಮ ಪಡ್ತಾ ಇದ್ದಾರೆ. ಇದು ಒಟ್ಟಿಗೆ ನಡೆದಿರುವಂಥದ್ದು. ಇದು ಸರ್ಕಾರದ ಜೊತೆ, ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಜೊತೆಗೆ ಸಂಘಗಳು, ಸ್ವಸಹಾಯ ಸಂಘಗಳು ಏನಿದೆ mysuru ತಾಲೂಕಿನಾದ್ಯಂತ ಇರುವಂತ ಸ್ವಸಹಾಯ ಸಂಘಗಳೆಲ್ಲ ಸೇರಿಕೊಂಡು ಇದನ್ನ ಆರ್ಗನೈಸ್ ಮಾಡಿರುವಂತದ್ದು. ಇದನ್ನ ರಿಯಲ್ ಪಾರ್ಟ್ನರ್ಶಿಪ್ ಅಂತ ಕರೀತಾರೆ.
ಸೊ ಎಲ್ಲರೂ ಕೂಡ ಕೈ ಜೋಡಿಸಿ ಮಾಡುವಂಥದ್ದನ್ನ ಪಾರ್ಟ್ನರ್ಶಿಪ್ ಅಂತ ಕರೀತಾರೆ. ಆ ಒಂದು ಪಾರ್ಟ್ನರ್ಶಿಪ್ ಅಲ್ಲಿ ಇದು ತಾಲೂಕು ಹಂತದಲ್ಲಿ ನಡೀತಾ ಇರುವಂತದ್ದು. mysuru ತಾಲೂಕಿನ ಬೇರೆ ಬೇರೆ ಕಡೆಯಿಂದ ಇಲ್ಲಿ ಬಂದು ಸೇರಿದ್ದಾರೆ, ಸಿಟಿಯಿಂದಲೂ ಬಂದು ಸೇರಿದ್ದಾರೆ. ಸೊ ತಾಲೂಕಿನಾದ್ಯಂತ ಇರುವಂತ ಸಂಘ ಸಂಸ್ಥೆಗಳು ಈಗ ಫೆಡರೇಷನ್ ಕೂಡ ಮುಂದಿನ ದಿನಗಳಲ್ಲಿ ಫೆಡರೇಷನ್ ಕೂಡ ಮಾಡ್ತಾ ಇದ್ದಾರೆ, ಮಾಡುವಂತ ಆಲೋಚನೆಯಲ್ಲಿದ್ದಾರೆ. ಸೊ ಅವರುಗಳ ಮುಂದಾಳತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇರುವಂತದ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.